ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ನಾನು ಇವತ್ತಿನ ವಿಡಿಯೋದಲ್ಲಿ ಹತ್ತು ರೂಪಾಯಿನ ಕಾಯಿನ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, ಹತ್ತು ರೂಪಾಯಿನ ಕಾಯಿನ್ ತುಂಬಾನೇ ಕನ್ಫ್ಯೂಸನ್ ನ ತಂದ್ಕೊಟ್ಟಿದೆ ಕೆಲವು ದಿನಗಳಿಂದ. ಅಂತ ಹೇಳಿದ್ರೆ ಹತ್ತು ರೂಪಾಯಿನ ಕಾಯಿನ್ಗಳನ್ನ ಕೆಲವೊಂದು ಅಂಗಡಿಗಳಲ್ಲಿ ಆ ವ್ಯಾಪಾರಸ್ಥರು ತಗೊಳ್ತಾ ಇಲ್ಲ ಅನ್ನೋದು ಕಂಪ್ಲೇಂಟ್ ತುಂಬಾನೇ ಬಂದಿದೆ. ಆ ಸೊ ಅದಕ್ಕೆ ಒಂದು R B I guide lines ಕೂಡ ಕೊಟ್ಟಿದೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಹಾಗೇನೆ ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹತ್ತು ರೂಪಾಯಿನ ಕಾಯಿನ್ಗಳು ಆ ಇತ್ತೀಚಿನ ದಿನಗಳು ತುಂಬಾನೇ ಚಲಾವಣೆಗೆ ಬರ್ತಾ ಇದೆ. ಸೊ ಹತ್ತು ರೂಪಾಯಿನ ಕಾಯಿನ್ಗಳನ್ನ ನಾವು ವ್ಯಾಪಾರಸ್ಥರು ತಗೋಬೇಕಾ ಅಥವಾ ನಾವು ಗ್ರಾಹಕರುಗಳು ಅದನ್ನ ಇಟ್ಕೋಬೇಕಾ ಇಟ್ಕೋಬಾರ್ದಾ? ಸೊ R B I ಹೊಸ ಗೈಡ್ ಲೈನ್ಸ್ ತಂದಿದೆ. ಅದ್ರ ಪ್ರಕಾರ ಯಾರು ಕೂಡ ಆ ಹತ್ತು ರೂಪಾಯಿ ನಾಣ್ಯನ ತಗೊಳ್ಳೋದಿಲ್ಲ ನಾವು ಅಂತ ಹೇಳುವಂಗಿಲ್ಲ. ಅಕಸ್ಮಾತ್ ಹೇಳಿದ್ರೆ ಅವ್ರ ಮೇಲೆ ಕಾನೂನಿನ ಕ್ರಮವನ್ನ ಜರುಗಿಸಿ ಅಂತ ಕೂಡ ಹೇಳಿದೆ. ಸೊ ಹತ್ತು ರೂಪಾಯಿ ಕಾಯಿನು ಚಲಾವಣೆಯಲ್ಲಿದೆ, ಪ್ರತಿಯೊಬ್ರು ತಗೋಬಹುದು. ಮತ್ತೆ ಹತ್ತು ರೂಪಾಯಿ ಕಾಯಿನ್ನ ಆ ನಾವು ಕೂಡ ಕೊಡ್ಬೋದು ಬೇರೆಯವ್ರಿಗೆ. ಸೊ ಯಾಕೆ ಇಷ್ಟೊಂದು ಗೊಂದಲಗಳ ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ, ಹತ್ತು ರೂಪಾಯಿ ಕಾಯಿನ್ಗಳು ನಕಲಿ ಕೂಡ ಪ್ರಿಂಟ್ ಆಗಿ ಬರ್ತಾ ಇದೆ. ಅಂದ್ರೆ ನಕಲಿ ಮಾಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಗ್ರಾಹಕರಿಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಯಾವುದು ಆ ನಕಲಿ ಇದೆ, ಯಾವುದು ಅಸಲಿ ಇದೆ, ಒರಿಜಿನಲ್ ನಾಣ್ಯ ಯಾವುದು ಅಂತೇಳಿ ಎಲ್ಲರೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಎಷ್ಟೇ ಬುದ್ಧಿವಂತರಾದ್ರೂ ಕೂಡ ನಕಲಿ ಇರುವಂತಹದ್ದು ಸೊ ತುಂಬಾನೇ ಮಾರುಕಟ್ಟೆಯಲ್ಲಿ ಓಡಾಡ್ತಾನೆ ಇರುತ್ತೆ. ಕೋಟ ನೋಟ್ಗಳು ಬರ್ತಾ ಇತ್ತು. ಡಿಮಾನಿಟೈಸೇಷನ್ ಆದ್ಮೇಲೆ ಆದಷ್ಟು ಸ್ವಲ್ಪ ಅವಾಯ್ಡ್ ಆಯ್ತು. ಸೊ ಇವಾಗ ಈ ಕಾಯಿನ್ಗಳು ಚಲಾವಣೆಯಲ್ಲಿ ಹೆಚ್ಚಿದೆ. ಈ ಸಮಯದಲ್ಲಿ ಏನ್ ಮಾಡ್ತಾರೆ, ನಕಲಿ ನಾಣ್ಯಗಳನ್ನ ತಯಾರು ಮಾಡಿ ಅದನ್ನ ಚಲಾವಣೆಗೆ ಬಿಡ್ತಾರೆ. ಸೊ ಹೇಗೆ ನಾವು ಅದನ್ನ ಫೈಂಡ್ ಔಟ್ ಮಾಡ್ಬೋದು, ಆ ನಕಲಿ ನಾಣ್ಯಗಳು ಯಾವ ತರ ಇರುತ್ತೆ ಮತ್ತೆ ಅಸಲಿ ನಾಣ್ಯಗಳು ಅಂದ್ರೆ ಒರಿಜಿನಲ್ ಕಾಯಿನ್ಸ್ ಗಳು ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆನೂ ನಾನು ತಿಳಿಸ್ತೇನೆ. ಸೊ ಆ ಕಾಯಿನ್ಗಳನ್ನ ಎಲ್ರೂ ಕೂಡ ತಗೊಳ್ಳಿ ಅಂತ ಹೇಳಿ ತಗೋಬೇಕು. ಯಾರೇ ಗ್ರಾಹಕರಾದ್ರೂ ಕೂಡ ಅದನ್ನ ಚಲಾವಣೆ ಮಾಡ್ಬೋದು, ಯಾರೇ ವ್ಯಾಪಾರಸ್ಥರಾದ್ರೂ ಕೂಡ ಅದನ್ನ ರಿಸೀವ್ ಮಾಡ್ಕೋಬಹುದು, ಚಲಾವಣೆ ಮಾಡ್ಬೇಕು ಮಾಡ್ಬಹುದು ಅಂತ ಹೇಳಿ R B I condition ಆಗಿ ಒಂದು ಆ ಆದೇಶವನ್ನ ಹೊರಡಿಸಿದೆ. ಹಾಗೇನೆ ಯಾರಾದ್ರೂ ಗ್ರಾ ಗ್ರಾಹಕರು ತಗೊಂಡೋದ ಕಾಯಿನ್ಗಳನ್ನ ವ್ಯಾಪಾರಸ್ಥರು ತಗೊಂತ ಇಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಲೀಗಲ್ ಆಕ್ಷನ್ ಕೂಡ ತಗೊಳ್ತೀವಿ, ಅಂದ್ರೆ ಅವ್ರಿಗೆ ಒಂದು ಕಾನೂನಿನ ಕ್ರಮವನ್ನ ಜರುಗಿಸ್ತೇವೆ ಅಂತ ಹೇಳಿ ಹೇಳಿದೆ. ಸೊ ಆ ಒಂದು ಮಾಹಿತಿನೂ ಕೂಡ ಎಲ್ಲ ಕಡೆ ಒಂದು ಸ್ಪ್ರೆಡ್ ನ ಮಾಡಿದೆ, ಎಲ್ಲಾ ಬ್ಯಾಂಕ್ಗಳಿಗೂ ಕೂಡ ಅದನ್ನ ಕಳಿಸಿದೆ. ಅಂದ್ರೆ ಬ್ಯಾಂಕ್ಗಳಲ್ಲಿ ಎಲ್ಲರೂ ಕೂಡ ಪ್ರತಿಯೊಂದು ಕಾಯಿನ್ ಆಗ್ಲಿ ನೋಟ್ಗಳಲ್ಲಿ ತಗೊಂಡೇ ತಗೊಳ್ತಾರೆ. ನೋಟ್ಗಳು ಅರ್ಧೋಗಿದ್ರು ಕೂಡ R B I rules ಪ್ರಕಾರ ಅವರು ಬ್ಯಾಂಕ್ ಅವ್ರು ತಗೊಳ್ಳೇಬೇಕು. ನೀವು ತಗೊಂಡಿಲ್ಲ ಅಂದ್ರೆ ಆರ್ ಬಿ ಐದು ಅಲ್ಲೇ ನಂಬರ್ಗಳಿರುತ್ತೆ ಅವ್ರ ನೋಟಿಸ್ ಬೋರ್ಡ್ಗಳಲ್ಲಿ, ಅಲ್ಲಿಗೆ ನೀವು ಕಾಲ್ ಸೆಂಟರ್ ತರ ಇರುತ್ತೆ, ಅಲ್ಲಿಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ಮಾಡಿದ್ರೆ ಆ ಬ್ಯಾಂಕ್ ಮೇಲೆ ಕೂಡ ಕ್ರಮವನ್ನ ಜರುಗಿಸ್ತಾರೆ.
ಸೊ ಹೀಗಿದ್ದಾಗ ಹತ್ತು ರೂಪಾಯಿನ ಕಾಯಿನ್ಗಳನ್ನ ನಾವು ನಕಲಿ ಇದೆಯಾ ಅಥವಾ ಒರಿಜಿನಲ್ ಇದೆಯಾ ಅಂತ ಹೇಗೆ ಫೈಂಡ್ ಔಟ್ ಮಾಡೋದು, ಹಾಗೇನೆ ಆ ಅದನ್ನ ಚಲಾವಣೆ ಮಾಡ್ಬೋದಾ ಧೈರ್ಯವಾಗಿ, ಅಥವಾ ಅದನ್ನ ಗ್ರಾಹಕರಿಂದ ನಾವು ಗ್ರಾ ವ್ಯಾಪಾರಸ್ಥರು ಪಡ್ಕೋಬಹುದಾ ಅನ್ನೋದು ಒಂದು ತುಂಬಾನೇ ಒಂದು ಕ್ವಶನ್ ಮಾರ್ಕ್, ಕನ್ಫ್ಯೂಷನ್ಸ್ ಇದ್ದೇ ಇದೆ. ಸೊ ಖಂಡಿತ ತಗೋಬಹುದು ಎಲ್ರು ಕೂಡ. ಹತ್ತು ರೂಪಾಯಿ ನಾಣ್ಯನ R B I ಹೇಳಿದೆ, ಎಲ್ರು ಕೂಡ ರಿಶ್ಯೂ ಮಾಡ್ಕೋಬಹುದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅದು ಡೂಪ್ಲಿಕೇಟ್ ನಾಣ್ಯಗಳು ಬರ್ತಾ ಐತೆ, ಪ್ರಿಂಟ್ ಆಗಿದೆ ಬರ್ತಾ ಇದೆ ಅಂತ ಹೇಳಿ ನ್ಯೂಸ್ ಬರ್ತಾ ಇದೆ. ಸೊ ಅದನ್ನ ನೀವು ಫೈಂಡ್ ಔಟ್ ನೀವೇನೆ ಮಾಡ್ಕೋಬಹುದು. ಯಾವುದೇ ಹತ್ತು ರೂಪಾಯಿ ಕಾಯಿನ್ ಕೂಡ ನಮ್ಮ ಗವರ್ನಮೆಂಟ್ಗಳು ಮಾಡ್ಬೇಕಾದ್ರೆ ಎರಡು ಲೋಹಗಳಿಂದ ಮಾಡುತ್ತೆ. ಸ್ನೇಹಿತರೆ, ಹತ್ತು ರೂಪಾಯಿ ನಾಣ್ಯವು ದ್ವಿಲೋಹವಾಗಿದ್ದು, ಅಂದರೆ ಎರಡು ಲೋಹಗಳಿಂದ ಮಾಡಲ್ಪಟ್ಟಿರುತ್ತದೆ. ನಕಲಿ ನಾಣ್ಯಗಳು ಹೆಚ್ಚು ಅಥವಾ ಕಡಿಮೆ ತೂಕವಿರಬಹುದು ಮತ್ತು ಗಾತ್ರದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಹೊಂದಿರಬಹುದು. ಅಂದ್ರೆ ನಾವು ನಾವು ನಾಣ್ಯಗಳಲ್ಲಿ ನಮ್ಮ ಒರಿಜಿನಲ್ ನಾಣ್ಯಗಳು ಒಂದೇ ಸೈಜ್ ಅಲ್ಲಿ ಬರುತ್ತೆ, ಬಟ್ ಆ ನಾಣ್ಯಗಳು ಸ್ವಲ್ಪ ಸೈಜ್ ಅಲ್ಲಿ ವ್ಯತ್ಯಾಸ ಕೂಡ ಇರ್ಬೇಕು ಇರ್ಬೋದಾಗುತ್ತೆ. ನಿಜವಾದ ನಾಣ್ಯಗಳು ಎರಡು ಭಾಗಗಳನ್ನು ಹೊಂದಿರುತ್ತದೆ. ಹೊರಗಿನ ಉಂಗುರವು ಅಲ್ಯೂಮಿನಿಯಂ ಕಂಚಿನಿಂದ ಮತ್ತು ಮಧ್ಯಭಾಗವು ನಿಕಲ್ ಕಂಚಿನಿಂದ ಮಾಡಲ್ಪಟ್ಟಿರುತ್ತದೆ. ಬಣ್ಣವು ಕೂಡ ಒಂದೇ ತರದ ಬಣ್ಣವನ್ನ ಹೊಂದಿರುತ್ತದೆ, ಪ್ರಕಾಶಮಾನವಾಗಿರುತ್ತದೆ. ಸೊ ಅದೇ ಸಮಯದಲ್ಲಿ ನಕಲಿ ನಾಣ್ಯ ಬಣ್ಣವು ಮಾಸಿ ಹೋಗಬಹುದು. ಅಂದ್ರೆ ನಕಲಿ ನಾಣ್ಯಗಳು ಅಂದ್ರೆ ಅಳಿಸೋದ್ರೆ ಆಗತ್ತಲ್ಲ, ಆತರ ಮಾಸಿ ಹೋಗ್ತಾ ಇರುತ್ತೆ. ಆದ್ರೆ ಒರಿಜಿನಲ್ ಕಾಯಿನ್ಗಳಿಗೆ ಅದು ಏನ್ ಬಣ್ಣ ಕೊಟ್ಟಿರ್ತಾರೋ ತುಂಬಾ ದಿನಗಳವರೆಗೆ ಅಥವಾ ತುಂಬಾ ತಿಂಗಳುಗಳವರೆಗೆ ಅಥವಾ ವರ್ಷಗಳಾದ್ರೂ ಕೂಡ ಬಣ್ಣಗಳು ಅಷ್ಟು ಬೇಗ ಅದು ಮಾಸೋದಿಲ್ಲ. ಲೋಹದ ಗುಣಮಟ್ಟ ಕೂಡ ಅದು ಸ್ವಲ್ಪ ದುರ್ಬಲವಾಗಿರುತ್ತೆ. ಲೋಕಲ್ ಮಾಡ್ತಾರಲ್ಲ, ಅಂದ್ರೆ ನಕಲಿ ಮಾಡಿದ್ದು. ಸೊ ಒರಿಜಿನಲ್ ಆದ್ರೆ ಅದು ತುಂಬಾನೇ ಚೆನ್ನಾಗಿರುತ್ತೆ, ಅಂದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಅದು ಬೇಗ ಮಾಸೋದಿಲ್ಲ. ಸೊ ಇದನ್ನ ನಾವು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದನ್ನ ಬಿಟ್ರೆ ಒಂದು ಬದಿಯಲ್ಲಿ ಒಂದ್ ಸೈಡು ಅಶೋಕ ಸ್ತಂಭವಿರುತ್ತದೆ, ಭಾರತ ಮತ್ತು ಇಂಡಿಯಾ ಎಂದು ಬರೆಯಲಾಗಿರುತ್ತದೆ. ಇನ್ನೊಂದು ಬದಿ ಅಂದ್ರೆ ಇನ್ನೊಂದು ಸೈಡ್ ಇರುತ್ತದೆ, ಅದರಲ್ಲಿ ಹತ್ತು ರೂಪಾಯಿ ಎಂದು ಬರೆದಿರುವ ಕಮಲದ ಹೂ ಅಥವಾ ಇತರೆ ಚಿಹ್ನೆ ಇರುತ್ತದೆ, ಅದನ್ನ ಗಮನಿಸಬೇಕಾಗುತ್ತೆ. ನಿಜವಾದ ನಾಣ್ಯವು ಕಂಚಿನಲ್ಲಿ ಸೂಕ್ಷ್ಮ ರೇಖೆಗಳಿರುತ್ತದೆ, ಸೊ ಅದನ್ನು ಕೂಡ ಅಬ್ಸರ್ವ್ ಮಾಡ್ಕೋಬಹುದು ಸ್ನೇಹಿತರೆ. ಇದಿಷ್ಟು ಹತ್ತು ರೂಪಾಯಿ ಕಾಯಿನ್ಗಳನ್ನ, ಟೆನ್ ರುಪೀಸ್ ಕಾಯಿನ್ಸ್ ನ ಯೂಸ್ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇರೋರ್ಗೆ ಖಂಡಿತ R B I ಇಂದಾನೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಪ್ರತಿಯೊಬ್ಬರು ಗ್ರಾಹ ವ್ಯಾಪಾರಸ್ಥರು ತಗೋಬೇಕು, ಗ್ರಾಹಕರು ಕೂಡ ಅದನ್ನ ಎದುರ್ಕೊಳ್ದೇನೆ ಇಶ್ಯೂ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.